ರಾಜ್ಯ ಬಿಜೆಪಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ಗೋಚರವಾಗ್ತಾ ಇದೆ. yediyurappa ಜೊತೆ ಕೈ ಜೋಡಿಸಿದ bl santhosh, ಬಣ ಬಡಿದಾಟ ಹೆಚ್ಚಾಗುತ್ತಿರುವ ಬೆನ್ನಲ್ಲೇ ಮುನಿಸು ಮರೆತ ವೈರಿಗಳು. ವಿಜಯೇಂದ್ರ ಬಿಎಸ್ವೈ ಬೆನ್ನಿಗೆ ನಿಂತ bl santhosh, ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ bl santhosh, ನಾಡಪ್ರಭು ಕೆಂಪೇಗೌಡ ಜನಪರ ವೇದಿಕೆಯಲ್ಲಿ ಸಂತೋಷ್ ಸಾಥ್ ನೀಡಿದ್ದಾರೆ. ಬಿಎಸ್ವೈ ಜೊತೆ ವೇದಿಕೆ ಹಂಚಿಕೊಂಡು ಹಾಡಿ ಹೊಗಳಿದ ಸಂತೋಷ್, ಬಿಎಸ್ವೈ ರಾಜ್ಯದ ಅಭಿವೃದ್ಧಿಗೆ ಅನೇಕ ತಿರುವು ನೀಡಿದ್ದಾರೆ ಎಂದ ಸಂತೋಷ್, ರಾಜ್ಯದಲ್ಲಿ ಆರ್ಥಿಕ ಶಿಸ್ತು ತಂದವರು ಬಿಎಸ್ ಯಡಿಯೂರಪ್ಪನವರು. ಕೃಷಿ ಹಸಿರು ಬಜೆಟ್, ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಜಾರಿಗೆ ತಂದಿದ್ದಾರೆ. ಇಂದು ಬಂಡಗೆಟ್ಟ ಲಜ್ಜೆಗೆಟ್ಟವರು ಅಧಿಕಾರದಲ್ಲಿದ್ದಾರೆ ಎಂದು ಕಿಡಿಕಾರಿದ್ದಾರೆ bl santhosh. ಸನ್ಮಾನ ಸಮಾರಂಭದ ವೇದಿಕೆಯಲ್ಲಿ yediyurappaಗೆ ಶ್ಲಾಘನೆ ಮಾಡಿದ್ದಾರೆ. ಬಿಎಸ್ವೈ bl santhosh ಒಂದಾಗುತ್ತಿದ್ದಂತೆಯೇ ಯತ್ನಾಳ್ ಬಣಕ್ಕೆ ಶಾಕ್ ನೀಡಿದ್ದಾರೆ. ಪ್ರತ್ಯೇಕ ಗುಂಪು ಮಾಡಿಕೊಂಡು ಹೋರಾಟಕ್ಕೆ ಇಳಿದಿದ್ದ ಯತ್ನಾಳ್ ಬಣ ಇದೀಗ ಯತ್ನಾಳ್ ಬಣಕ್ಕೆ ಶಾಕ್ ಕೊಟ್ಟ ಬಿಜೆಪಿ ಹಳೆ ಹುಲಿಗಳು. ರಾಜ್ಯ ಬಿಜೆಪಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗ್ತಾ ಇದೆ. yediyurappa ಜೊತೆ ಹಳೆ ವೈರತ್ವವನ್ನ ಮರೆತು bl santhosh ಒಂದಾಗಿದ್ದಾರೆ. ಬಣ ಬಡಿದಾಟ ಹೆಚ್ಚಾಗುತ್ತಿರುವ ಬೆನ್ನಲ್ಲೇ ಮುನಿಸು ಮರೆತಿದ್ದಾರೆ. ವಿಜಯೇಂದ್ರ ಬಿಎಸ್ವೈ ಬೆನ್ನಿಗೆ ನಿಂತಿದ್ದಾರೆ bl santhosh ಅವರು. ಅಪ್ಪ ಮಗನ ಬೆನ್ನಿಗೆ ನಿಂತ bl santhosh, ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ bl santhosh, ನಾಡಪ್ರಭು ಕೆಂಪೇಗೌಡ ಜನಪರ ವೇದಿಕೆಯಲ್ಲಿ ಸಂತೋಷ್ ಸಾಥ್ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಬಿಜೆಪಿಯಲ್ಲಿ ಮಹತ್ತರ ಬದಲಾವಣೆಯಾಗಿದೆ. ಮಾಜಿ ಸಿಎಂ bs yediyurappa ಅವರನ್ನು ಹಾಡಿ ಹೊಗಳಿದ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ bl santhosh. ಈ ಬೆಳವಣಿಗೆ ಈಗ ಪ್ರತ್ಯೇಕ ಬಣ ರಾಜಕೀಯ ಮಾಡುತ್ತಿದ್ದ ಶಾಸಕ ಬಸನಗೌಡ ಪಾಟೀಲ್ ಅವರಿಗೆ ಮರ್ಮಾಘಾತ ತಂದಿದೆ. yediyurappa ಜೊತೆ ಕೈ ಜೋಡಿಸಿದ್ದಾರೆ bl santhosh. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ yediyurappaನವರನ್ನ ಹಾಡಿ ಹೊಗಳಿದ್ದಾರೆ. ನಾಡಪ್ರಭು ಕೆಂಪೇಗೌಡ ಜನಪರ ವೇದಿಕೆಯಲ್ಲಿ ಸಂತೋಷ್ ಸಾಥ್ ನೀಡಿದ್ದಾರೆ yediyurappaನವರಿಗೆ. ಬಿಎಸ್ವೈ ಜೊತೆ ವೇದಿಕೆ ಹಂಚಿಕೊಂಡು ಹಾಡಿ ಹೊಗಳಿದ್ದಾರೆ. ರಾಜ್ಯದಲ್ಲಿ ಆರ್ಥಿಕ ಶಿಸ್ತು ತಂದವರು ಬಿಎಸ್ ಯಡಿಯೂರಪ್ಪನವರು. ಇವರು ಸಿಎಂ ಆಗಿದ್ದಾಗ ಕೃಷಿ ಹಸಿರು ಬಜೆಟ್, ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಆದರೆ ಇಂದು ಬಂಡಗೆಟ್ಟ ಲಜ್ಜೆಗೆಟ್ಟವರು ಅಧಿಕಾರದಲ್ಲಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಸನ್ಮಾನ ಸಮಾರಂಭದ ವೇದಿಕೆಯಲ್ಲಿ yediyurappaಗೆ ಶ್ಲಾಘನೆ ಮಾಡಿದ್ದು ಬಿಎಸ್ವೈ bl santhosh ಒಂದಾಗುತ್ತಿದ್ದಂತೆ ಯತ್ನಾಳ್ ಬಣಕ್ಕೆ ಶಾಕ್ ಎದುರಾಗಿದೆ. ಈಗ ಪ್ರತ್ಯೇಕ ಗುಂಪು ಮಾಡಿಕೊಂಡು ಹೋರಾಟಕ್ಕೆ ಇಳಿದಿದ್ದ ಯತ್ನಾಳ್ ಬಣಕ್ಕೆ ಈಗ ಶಾಕ್ ಎದುರಾಗಿದ್ದು ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆ ಅಂತಾನೆ ಹೇಳ್ಬೋದು ಇದನ್ನ. yediyurappa ಮತ್ತು bl santhosh ದೋಸ್ತಿಯಾಗಿದ್ದಾರೆ. ಈಗ ಬಣ ಬಡಿದಾಟ ಹೆಚ್ಚಾಗುತ್ತಿರುವ ಬೆನ್ನಲ್ಲೇ ಮುನಿಸು ಮಾಯವಾಗಿದೆ. ವಿಜಯೇಂದ್ರ ಬಿಎಸ್ವೈ ಬೆನ್ನಿಗೆ ನಿಂತಿದ್ದಾರೆ ಸಂತೋಷ್, ಯತ್ನಾಳ್ ಬಣಕ್ಕೆ ಶಾಕ್ ಕೊಟ್ಟಿದ್ದಾರೆ. ಇನ್ನು ನಾಡಪ್ರಭು ಕೆಂಪೇಗೌಡ ಜನಪರ ವೇದಿಕೆಯಲ್ಲಿ ಸಂತೋಷ್ yediyurappa ಹಾಗೂ ವಿಜಯೇಂದ್ರಗೆ ಸಾಥ್ ನೀಡಿದ್ದಾರೆ. ವಿಜಯೇಂದ್ರ ಬಿಎಸ್ವೈ ಬೆನ್ನಿಗೆ ನಿಂತಿದ್ದಾರೆ. ಬಿಎಸ್ವೈ ರಾಜ್ಯದ ಅಭಿವೃದ್ಧಿಗೆ ಅನೇಕ ತಿರುವು ನೀಡಿದ್ದಾರೆ ಎಂದು ಹಾಡಿ ಹೊಗಳಿದ ಸಂತೋಷ್.